25 ಹೋಟೆಲ್ ಇತ್ತು, ಸಿಗ್ತದೆ.
ಆ ಆ್ಯಪ್ದಾಗ ಎಂಟ್ರಿ ಮಾಡ್ಬೇಕಾಯ್ತು ಸರ್. ಆ ಆ್ಯಪ್ದಾಗ ಎಂಟ್ರಿ ಮಾಡೋದು ಲಾಗಿನ್ ತಮ್ಮದೈತೆ ಸರ್.
ಆಯ್ತು, ಗೈಡ್ ಮಾಡ್ರಲ್ಲ ನೀವು.
ಗೈಡ್ ಮಾಡಿ ಸರ್, ಲಿಸ್ಟ್ ಮಾಡ್ಬೋದು
ಬರ್ರಿ, ಅವ್ರು ಗೈಡ್ ಮಾಡ್ರಲ್ಲ. ವಿನೋದ, ನೀನು ಗೈಡ್ ಮಾಡ್ತೀರಾ?
ಗೈಡ್ ಮಾಡ್ರೆ ಅವ್ರು ಮತ್ತೆ ಅದು ಫಾಲೋ ಮಾಡ್ತಾರೆ, ಮಾಡ್ರಿ ನೀವು.
PPT ಮಾಡಿ. PPT ಮಾಡಿ.
ಈಗ ಮತ್ತೆ ಮೊದಲು ಮ್ಯಾನುವಲ್ ಸರ್, ಈಗ ರೀಸೆಂಟಾಗಿ ಅದನ್ನು ವೆಬ್ಸೈಟ್
ಸೊ ನಿಮ್ಗೆ ಏನಿದ್ರೆ ನಮ್ಮವ್ರು ಮತ್ತೆ ಕಾಂಟ್ಯಾಕ್ಟ್ ಮಾಡ್ತಾರೆ ಹಂಗೇನಿಲ್ಲ. ಈಗ ನನಗತ್ತೆ 90% ಅಬವ್ ಏನು ಸಮಸ್ಯೆ ಆಗೋಲ್ಲ, ಅಲ್ಲಿ ಮಟ್ಟ ಹೋಗ್ಲಿ. ಆಮ್ಯಾಗೆ ಸ್ವಲ್ಪ ನಂತರನ ಹುಡುಕಿ ತೆಗಿಬೇಕು ನಾವು. ಸಪೋಸ್ ಅವ್ರು ಹೋಗಿದ್ರೆ ಏನು ಮಾಡೋಕ್ಕಾಗಲ್ಲ, ಮತ್ತೆ ಡಿಲೀಟ್ ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಅವ್ರು ಇಲ್ಲೇ ಇಲ್ಲ ಅಂದ್ರೆ ಏನು ಮಾಡೋದು?
ಸರ್, ಈಗ ಇದ್ರ ಸರ್ ಇದ್ದವ್ರು ಇರ್ತಾರ್ರಿ, ಇರ್ತಾರ. ಬಟ್ ಅವ್ರಿಗೆ ದಾಖಲಾತಿ ಇಲ್ದವ್ರಿಗೆ ಒಂದಿಟ್ಟು ಇದು ಮಾಡಕ್ಕೆ ಹೇಳ್ಬೇಕು ಸರ್. ಈಗ ಭಾಳಷ್ಟು ಮಂದಿ ಒಂದು 5% ಮಂದಿ, ಒಂದು 2-3% ಮಂದಿರ ಇರ್ತಾರೆ. ಅವ್ರಿಗೆ ದಾಖಲಾತಿ ಇಲ್ಲ. 80ಕ್ಕಿಂತ ಮುಂಚಿತ ಕೇಳಿದ್ರಂದ್ರೆ ಅವ್ರ ಕಡೆ ಇಲ್ಲ. ಈಗ ನಮ್ಮದೇ ವಾರ್ಡ್ನಾಗ ನಮ್ದು ಹಂಗೆ ಆಗ್ಯದ ಸರ್. ಈಗ ಇವರು ಆಧಾರ್ ಕಾರ್ಡ್ ಕನ್ಸಿಡರ್ ಮಾಡಲಿಲ್ಲ, ಅವ್ರ ಕಡೆ ಹೊಲಾನೂ ಇಲ್ಲ, ಯಾವುದೇ ಪ್ರಾಪರ್ಟಿ ಇಲ್ಲ, ಮತ್ತು ಅದನ್ನು ನೀವು ಕನ್ಸಿಡರ್ ಮಾಡೋದು.
ಅವ್ರದ್ದೊಂದು ಲಿಸ್ಟ್ ಮಾಡಿರಿ.
ಅದು ಭಾಳ ಮುಖ್ಯ ಸರ್. ಅದನ್ನು ಮಾಡೋಕ್ಕಿಂತ ಮುಂಚೆ ಅವ್ರದ್ದು ಲಿಸ್ಟ್ ಫೈನಲೈಸ್ ಮಾಡಿಕೊಂಡು ಅದನ್ನು ಇದ್ದವ್ರದ ಬಿಟ್ಟು ಹೋಗ್ಬಾರ್ದು ಅದಷ್ಟೇ.
ಈಗ ಮೊದಲು ಎಲ್ಲಿ ಮಟ್ಟ ಕರೆಕ್ಟ್ ಓದೈತಿ, ಫಸ್ಟ್ ಅಲ್ಲಿ ಮಟ್ಟ ಹೋಗ್ಲಿ.
ಹ್ಞೂ.
ಇನ್ನು 10%ನಾಗ ಒಂದೇ ಟೈಪ್ ಬರಂಗಿಲ್ಲ, ಬೇರೆ ಬೇರೆ ಸಮಸ್ಯೆ ಬರ್ತಾವ, ಅವು ಬೇರೆ ಬೇರೆ ಹುಡುಕ್ಬೇಕು ನಾವು.
ಅದು ಮಿಕ್ಸಿಂಗ್ Yes.
ಈಗ ಮಧ್ಯಾಹ್ನ ಈಗ ನಮ್ಮವರು ಇರ್ತಾರೆ ಸರ್, BLOಗಳು ಇರ್ತಾರೆ. ನಿಮ್ಗೆ ಫಾಸ್ಟಾಗಿ ಕೆಲಸ ಮಾಡ್ತೈತಿ, ನಿಮ್ಗೊಂದು ಪಕ್ಕ ಅಂದಾಜು ಲೆಕ್ಕ ಸಿಗ್ತದೆ.
ಹಂಗೆ ನೋಡ್ರಿ, 28 ಒಳಗೆ ಮುಗ್ದೇ ಬಿಡೈತೆಲ್ಲ.
Yes.
ಸುಮಾರು ದಿವಸ ಹೋಗೋದು, 4 ಮಂದಿ ಸಿಗೋದು,
ನೀವು ಒಂದು ಡೇಟ್ ಕೊಟ್ರಿ.
ಸ್ಕೂಲ್ ಟೈಮ್ನಾಗ ಮಾಡಕ್ ಬರಲ್ಲ ಸರ್.
ಅಲ್ಲ, ಎಟ್ ಹೋದ್ರೆ ಇವ್ರಿಗೆ ಅವ್ರೆ ಇಷ್ಟ ಸಿಗೋರು ಸಿಗೋಲ್ಲ.
ಇವ್ರು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಸರ್.
ಇವ್ರು ಹೆಲ್ಪ್ ಮಾಡ್ರೆ ಬೇಗ ಆಗ್ತದೆ.
ಬೇಗ ಆಗ್ತದೆ ಸರ್.
ಸರ್, ಒಂದು ಡೇಟ್ ಫೈನಲ್ ಮಾಡಿ ಕೊಟ್ರಂದ್ರೆ ಸಾಕು ಸರ್. ಈಗ ಫಾರ್ ಎಕ್ಸಾಂಪಲ್ ಒಂದು ಹುಬ್ಳಿ ಅಂತ ಬಂದ್ರೆ ಅಂತ ತಿಳ್ಕೊ ಸರ್, ಅದಕ್ಕೊಂದು ಡೇಟ್ ಇವ್ರು ಫೈನಲ್ ಮಾಡ್ರ, ನಮ್ಮವ್ರು ಇರ್ತಾರ, ಇವರು ಆ ಡೇಟ್ ಬಂದ್ರಂದ್ರೆ ಮ್ಯಾಕ್ಸಿಮಮ್ ಕೆಲಸ ತಗೊಳಕ್ ಈಸಿ ಆಗ್ಬಿಡ್ತದೆ ಸರ್.
ಮೊನ್ನೆ ಆ ಹುಬ್ಳಿ ಒಳಗೆ ಸಮಸ್ಯೆ ಆದದ್ದು, ಇಲ್ಲಿನ ಹೆಣ್ಮಕ್ಳ ಮದುವೆ ಆಗಿ ಬಂದಾರ ಸರ್. ಮದುವೆ ಆಗಿ ಬಂದಾರ ಅಂತಂದ್ಮೇಲೆ ಈ ಸಮಸ್ಯೆ ಆಗೋದನ್ನಲ್ಲ.
ಇಲ್ಲ, ಅದು ಮಾಡ್ತಾರೆ.
2002ರಾಗಿನ ತಗೊಂಬ ಅಂತಂದಾಗ ಮತ್ತೆ ನಾವು ತವ್ರ ಮನೆಯಿಂದನೇ ಕೊಡ್ಬೇಕಲ್ಲ. ಹಿಂಗಾಗಿ ಅಲ್ಲಿ ಸಮಸ್ಯೆಗಳು ಕ್ಲಿಯರ್ ಆಕೊಂತ ಬಂದವು. ಇವ್ರು ನಾವು ಮಾಡಾತೀವು ಅವರಾಗೆ ಬರ್ಲಿ ಅನ್ಕೊಂತ ನೀವು ಕುಂತ್ರು ಅಂದ್ರೆ ಅದು ಸಮಸ್ಯೆ ಆಕೈತಿ. ನೀವು ನಮ್ಮವ್ರ ಜೊತೆ ನೀವು ಕೈ ಕೊಟ್ರಂದ್ರೆ ಈ ಟೆನ್ಷನ್ ಹೋಗೋದಿಲ್ಲ, ಕ್ಲಿಯರ್ ಆಗ್ಬಿಡುತ್ತೆ.
ಅಂದ್ರೆ ಫೋಕಸ್ ಇನ್ಕ್ರೀಸ್ ಆಗುತ್ತೆ.
ಎಸ್.
BLA ನೀವು ಅಪಾಯಿಂಟ್ಮೆಂಟ್ ಮಾಡಿ ಕೊಡಿ ಸರ್, ನಾವು BLO ಕೊಟ್ಬಿಡ್ತೀವಿ ಸರ್. ಅವ್ರು ಇವಾಗ ಕಾಂಟ್ಯಾಕ್ಟ್ ಆದ್ರೆ ಅಂದ್ರೆ ಮುಗಿತ ಸರ್ ಒಂದು ವಾರ.
ನಮ್ಗೊಂದು ಬೂತ್ ವೈಸ್ ಅವ್ರಿಗೆ ಹೆಸರು ಲಿಸ್ಟ್ ಕೊಡ್ರಿ, ನಮ್ಮವ್ರಿಗೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಕ್ಕೆ ಹೇಳ್ತೀವಿ.
ಎಸ್ ಸರ್.
ಅವ್ರು ಬಂದು ಅವ್ರ ಜೋಡಿ ಕೂಡಿ ಕೆಲಸ ಮಾಡಿದ್ರೆ 95% ಮಟ್ಟ ಏನು ನನ್ನ ಲೆಕ್ಕಲೆ ಸಮಸ್ಯೆ ಆಗೋಲ್ಲ.
ಹಾಂ ಹಾಂ
5% ಆಗತೈತಿ, ಅದನ್ನು ಆಮ್ಯಾಗ ನೋಡೋಣ ಏನೇನು ಸಮಸ್ಯೆ ಇದೆ ಅವಾಗ ಅದನ್ನ ಅದ್ರ ಬಗ್ಗೆ ಸೀರಿಯಸ್ ಏನು ಡಾಕ್ಯುಮೆಂಟ್ಸ್ ಬೇಕೋ ಅಂತ ಹುಡುಕ್ಲಿಕ್ಕೆ ಶುರು ಮಾಡೋಣ ಅವಾಗ. ಈಶ್ವರ ಒಂದು ಲಿಸ್ಟ್ ಒಂದು ಕೊಡಿಸ್ಬಿಟ್ರೆ ನಮ್ಗೆ 236
ಕೊಡ್ತೇನೆ ಸರ್.
ನಾವು ಕೊಡ್ತೀವಿ ಸರ್.
ನೀವು ಕೊಡ್ತೀರಾ? ಕೊಟ್ಟು ಬಿಡ್ರಿ ತಗೋಪ ಅದರಿಂದ ಅವ್ರವ್ರಿಗೆ BLA ಒಳಗೆ ಕೊಟ್ಬಿಡ್ರಿ ಅದನ್ನ.
ಸಾಫ್ಟ್ ಕಾಪಿ ಹಾಕಿಬಿಡ್ರಿ, ಮತ್ತು ಒಂದು ಪ್ರಿಂಟ್.
ಏ ಬರ್ಕೊಟ್ಟು ನೋಡಪ್ಪ, ಅದು ಅಗದಿ ರೆಡಿ ಐತೆ ನೋಡಿ ಹೋಗೋಣ ಓಪನಿಂಗ್. ಸೊ ಇದ್ರೊಳಗೆ ಮತ್ತೇನು ಕನ್ಫ್ಯೂಷನ್ ಏನಿಲ್ಲ ರೀ, ಸ್ಲೋ ಆಗಬೇಕು ಅಷ್ಟೇ.
ಅಷ್ಟೇ ಸರ್. ಈಗ 6 7 ಆಗತ್ತಾವ ಸರ್. ತಾಂಡಿನ ಕೂಡಿದ್ರೆ ದಿವಸ 40-50 ಆಗ್ತಾವ.
ಅಷ್ಟ ಆಯ್ತಂದ್ರೆ 28ರೊಳಗೆ ಕಾರ್ಯಕ್ರಮಗಳು ಮುಗಿಸ್ಬಿಡೋಣ.
BLO 40-50 ಮಾಡ್ತಾರೆ. ಹಾಂ
ಮುಗಿತ ಸರ್.
28 ಮುಗೀತಂದ್ರೆ ಸ್ಟೇಟ್ನಾಗ ನಮ್ದು ಫಸ್ಟ್ ಮಾಡಿಬಿಡೋದು ಜಿಲ್ಲೆ, ನಮ್ಮ ಜಿಲ್ಲೆ ಫಸ್ಟ್ ಮಾಡಿಬಿಡೋದು.
ಅದೇ
ಓಕೆ, ಅಷ್ಟು ಮಾಡಕ
ನಾ ಮಾಡೇನ ಡಿಗ್ರಿ ಮಾಡ್ತೀನಿ, ಎರಡು ಡಿಗ್ರಿ ಮಾಡ್ತೀನಿ. ಸರ್ ನಾನು ಸರ್ ಇಲ್ರಿ
ಕೂಡ್ಸವ್ರ, ಕೂಡ್ಸಲ್ಲ, ಕೂಡ್ಸ ಕೂಡ್ಸರ, ಕೂಡ್ಸ.
ಮಾಡ್ತೇವೆ ಸರ್.
ಆ ಕಡೆ ಆ ಕಡೆ ಕರ್ಸ್.
ಸರ್, ಈಗ ಯಾವ ವಿಚಾರವಾಗಿ ಸಭೆ ಮಾಡಿದ್ರು?
ಮ್ಯಾಪಿಂಗ್ ವೋಟ್ ಹೊಸ ಎಲೆಕ್ಷನ್ ಕಮಿಷನ್ ಗೈಡ್ಲೈನ್ಸ್ ಪ್ರಕಾರ 2-3 ಕ್ಯಾಟಗರಿ ಕೊಟ್ಟಿದ್ದಾರೆ ಅವ್ರಿಗೆ. ಈಗ ಸದ್ಯ ಮ್ಯಾಪಿಂಗ್ ಮಾಡ್ತಿದ್ದಾರೆ. ಮ್ಯಾಪಿಂಗ್ ಅಂದ್ರೆ ಈಗ ಯಾರು ಅವರು 2002ರಲ್ಲಿ ಯಾರಿದ್ದಾರ ಅವ್ರು ಕಂಟಿನ್ಯೂ ಆಗ್ತಾರ, ಇಲ್ದವರು ದಾಖಲೆ ಕೇಳ್ತಾರ.
ಸೊ ಅದಕ್ಕಾಗಿ ಭಾಳ ಈ ಸದ್ಯದ ಚರ್ಚೆ ವಿಷಯ ರಾಜ್ಯದಾಗ ಹಾಟ್. ಅದಕ್ಕೂ ನಾವು ಇದ್ರಾಗೆ ಭಾಳಷ್ಟು ಕಡೆ ಆರೋಪಗಳ ಕೇಳಬೇಕಿತ್ತು, ಏನು ಎಂತು. ಅದಕ್ಕೆ ನಾವು ಇವತ್ತು ಕರೆದು ಕೇಳಿದ್ವಿ, ಏನು ಸಮಸ್ಯೆ ಆಗಿದೆ, ಎಷ್ಟಾಗಿದೆ ಇಲ್ಲಿವರೆಗೆ ಅಂತ. 71% ಓವರಾಲ್ ಜಿಲ್ಲೆದಾಗಿದೆ, ಟೋಟಲ್ 71% ಆಗಿದೆ. ಈಗ ಸ್ಲೋ ಆಗಿದೆ. ಅದಕ್ಕೆ ಕೇಳಿದ್ವಿ ಯಾಕೆ ಸ್ಲೋ ಆಗಿದೆ. ಸೊ ನಮ್ಮ ಜನ ಸಿಗ್ತಾ ಇಲ್ಲ ಮನೆಗೆ ಹೋದಾಗ. ಸೊ ಭಾಳ ಸಮಸ್ಯೆಗಳನ್ನ ಹೇಳಿದ್ದಾರೆ. ಸೊ ನಾವು ಫಸ್ಟ್ ಟೈಮ್ ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ನೋಡೋಣ, 28ವರೆಗೆ ಎಷ್ಟು ಸಾಧ್ಯ ಆಗ್ತೈತೆ ಬೇಗ ಮುಗಿಸ್ಲಿಕ್ಕೆ ಹೇಳಿದ್ರು.
ಈಗ election commission date, last date ಯಾವಾಗ?
ಲಾಸ್ಟ್ ಡೇಟ್ ಕೊಟ್ಟಿಲ್ಲ, ಇನ್ನೂ ಮಾಡಲಿಕ್ಕೆ ಅವ್ರಿಗೆ ಟೈಮ್ ಇದೆ, ಇದು ಕೊಟ್ಟಿಲ್ಲ.
ಬಟ್ ನಮ್ಮ ಜಿಲ್ಲೆಯಲ್ಲಿ 40,000 ವೋಟರ್ಸ್ ಏನೋ ಕಡಿಮೆ ಆಗಿದ್ದಾರೆ.
ಇಲ್ಲ ಇಲ್ಲ, ಯಾವುದು ಕಡಿಮೆ ಆಗಿಲ್ಲ, ಇನ್ನೂ ಕಡಿಮೆ ಆಗಿಲ್ಲ, ಇನ್ನೂ ಮಾಡ್ತಿದ್ದಾರೆ. ಇನ್ನೂ ಕಡಿಮೆ ಮಾಡುವಂಥ ಸ್ಟೇಜು, ಡಿಲೀಟ್ ಮಾಡುವಂಥ ಸ್ಟೇಜ್ ಈಗ ಇಲ್ಲೇ ಇಲ್ಲ. ಓನ್ಲಿ ಮ್ಯಾಪಿಂಗ್ ಮಾಡ್ತಿದ್ದಾರೆ, ಇದ್ದವ್ರನ್ನ ಜೋಡಿಸ್ಕೊತ ಹೊಂಟಿದ್ದಾರೆ ಅಷ್ಟೇ.
ಈಗ ಆನ್ ಗೋಯಿಂಗ್ ಇದೆ ಅದು.
ಆನ್ಗೋಯಿಂಗ್ ಇನ್ನೂ ಟೈಮ್ ಇದೆ. ಅದಕ್ಕೆ ನಾವು ಅದಕ್ಕೆ 28ವರೆಗೆ ಮ್ಯಾಕ್ಸಿಮಮ್ ಮಾಡ್ರಿ, ಆಮ್ಯಾಗ ಎಲ್ಲಿ ನಿಲ್ತೈತಿ, ಏನು ಸಮಸ್ಯೆ ಇದೆ ಹೇಳಂತೇಳಿ ಅವ್ರು. ಯಾಕೆ ಇನ್ಕ್ಲೂಡ್ ಆಗ್ತಾ ಇಲ್ಲ, ಏನು ಸಮಸ್ಯೆ ಇದೆ ಅಂತ ಅವ್ರು ಹೇಳಿದ್ರೆ ಅದಕ್ಕೆ ನೋಡೋಣ. DC ಅವರು ನಾವು ಸಂಬಂಧಪಟ್ಟ ತಹಶೀಲ್ದಾರ್ ಕರೆದು ಒಂದು ಸಭೆ ಮಾಡ್ತೀವಿ.
ಸರ್, ಈಗ ಮ್ಯಾಪಿಂಗ್ ಅಂದ್ರೆ ಏನು, ಅದಕ್ಕೆ ಏನೇನು ದಾಖಲೆಗಳು ಸಲ್ಲಿಸಬೇಕು ಅನ್ನೋ ಸಾರ್ವಜನಿಕರಿಗೆ ಮಾಹಿತಿನೇ ಇಲ್ಲ ಸರ್. ಈಗ
ಅದೇ ನಮ್ಮ BLAಗಳು ಅಥವಾ ಅವರೇ ಹೋಗಿ ಹೇಳ್ತಾರೆ, ಮನೆಗೆ ಮನೆಗೆ ಹೋಗಿ ಹೇಳ್ತಿದ್ದಾರೆ. ಏನೋ ಸರ್ಕಾರ ಅಧಿಕೃತವಾಗಿ ನೇಮಿಸಿದೆಲ್ಲ, ಅವರು ಮನೆ ಮನೆಗೆ ಹೋಗಿ ಹೇಳ್ತಿದ್ದಾರೆ. ಆದರೂ 71ವರೆಗೆ ಬಂದಿದ್ದಾರೆ ಅವರು, 71% ಆಗಿದ್ದಾರೆ ಈಗ.
ಸರ್, ನೀವು SIR ಹೇಳ್ತಾ ಇದ್ದೀರಿ.
ಯಾವ್ದು? ಅದೇ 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 ಸೇಮ್ ಅದೇ ಮ್ಯಾಪಿಂಗ್ ಅಂದ್ರೆ ಆ ಥರ ಅಂಡ್ರ ಮ್ಯಾಪಿಂಗ್.
ಅದೇ
ಸರಿ, ಕುರಿಕಾಯವರು ಆಮೇಲೆ ಅರಣ್ಯವರು ಇದು ಖಾನಾಪುರ ಸರ್ ಮೊನ್ನೆ ಅವ್ರಿಗೆ ಅರಣ್ಯ ಹಕ್ಕಿ ಪಿಕ್ಕಿ ಜನಾಂಗದವ್ರಿಗೆ ಇನ್ನೂ ವೋಟರ್ ಐಡಿನೂ ಇಲ್ಲ ಅಂತ ಹೇಳಿ.
ಅದೇ ನೋಡ್ತಿದ್ದೆ. ಅದು ಫಸ್ಟ್ ಇದು ಆಗಲಿ, ಆದ್ಮ್ಯಾಗೆ ಒಂದು ಸಭೆ ಮಾಡ್ತೀವಿ. ಯಾಕೆ ಆಗಿಲ್ಲ, ಯಾಕೆ ನಿಂತಿದೆ, ಹೊಸವಾಗಿ ಹೆಂಗೆ ಸೇರಿಸ್ಬೇಕು ನೋಡೋಣ. ಫಸ್ಟಿಗೆ ಮಾಡಲಿ.
ಸರ್, ಈಗ ಮ್ಯಾಪಿಂಗ್ದಲ್ಲಿ ಏನೇನು ದಾಖಲಾತಿಗಳು ಬೇಕು, ಏನೇನು ಸಲ್ಲಿಸಬೇಕು ಅನ್ನೋದು
ದಾಖಲೆ ಅಂದರೆ 2004 2
2004.
ನಾಲ್ಕರಲ್ಲಿ ಇದ್ದರೆ ಅದು ಆಟೋಮೆಟಿಕ್ ಕಂಟಿನ್ಯೂ.
ಅಂದ್ರೆ ಒಬ್ರು ಬರ್ತ್ ಸರ್ಟಿಫಿಕೇಟ್ ಹುಡುಕಾಡ್ತಾ ಇದ್ದಾರೆ, ಒಬ್ರು LC ಹುಡುಕಾಡ್ತಾ ಇದ್ದಾರೆ, ಒಬ್ರು ಮ್ಯಾರೇಜ್ ಸರ್ಟಿಫಿಕೇಟ್.
ನಂತರ ಅದು
ಅದು ಪರ್ಟಿಕ್ಯುಲರ್ ಆಗಿ ಏನ್ ಬೇಕು ಅನ್ನೋದು.
ಅದೇ ಆದ ನಂತರದೇ ಈ ಸಮಸ್ಯೆ ಆಗಿದೆ. 2002ರವರೆಗೆ
87 2004.
ಅದೇನು ಸಮಸ್ಯೆ ಇಲ್ಲ.
ಬರ್ತ್ ಪ್ಲೇಸ್.
ಅಲ್ಲಿ ಇದ್ರಂದ್ರೆ ಇಲ್ಲಿ ಕಂಟಿನ್ಯೂ ಆಗ್ತಾರೆ ಅವ್ರು. ಯಾರ ಪೇರೆಂಟ್ಸು ಯಾರು ಇದ್ರು ಕೂಡ ಅವ್ರು ಕಂಟಿನ್ಯೂ ಆಗಿಬಿಡ್ತಾರೆ. ಇವರೆಲ್ಲ ಅಂಥವ್ರೇನು ಕಂಟಿನ್ಯೂ ಆದಾರ ಇವರು. ನೀವು ಹೇಳೋದು ಇನ್ನೂ ಸ್ಟೇಜ್ ಬಂದಿಲ್ಲ ರೀ, ಇನ್ನೂ ಆ ಸ್ಟೇಜ್ ಬಂದಿಲ್ಲ.
ಅದು
ಅದಕ್ಕೆ ನೀವು ಮ್ಯಾಕ್ಸಿಮಮ್ ಕರೆಕ್ಟ್ ಇದ್ದದ್ದು ಮಾಡಿ, ಏನು ಸಮಸ್ಯೆ ಬಂದದ್ದು ನೆಕ್ಸ್ಟ್ ಸ್ಟೆಪ್ನಾಗ ನೋಡೋಣ.
ಇನ್ನೂ ಯಾವ ಡಿಲಿಷನ್ ಎಡಿಷನ್ ಆಗಿಲ್ಲ.
ಇಲ್ಲ ಇಲ್ಲ, ಆ ಅಧಿಕಾರ ಇನ್ನೂ ಕೊಟ್ಟಿಲ್ಲ ರೀ. ಈಗ only mapping.
Next procedure.
Next procedure ಅದು
ಸರ್, ನೆಕ್ಸ್ಟ್ ಪ್ರೊಸೀಜರ್ದಾಗ ಏನೇನು ದಾಖಲಾತಿಗಳು ಬೇಕಾಗ್ತಾವ, ಯಾವ್ಯಾವ ತೆಗೆದು ಇಟ್ಕೋಬೇಕನ್ನೋದು ಸಾರ್ವಜನಿಕ
Only birth certificate important. Birth certificate ಅದೊಂದು ಇಂಪಾರ್ಟೆಂಟ್. ಡಿಲೀಟ್ ಆದರೆ ಸೇರಿಸಲಿಕ್ಕೆ ಅದೊಂದು ಮುಖ್ಯ.
ಬರ್ತ್ ಸರ್ಟಿಫಿಕೇಟ್ ಎಲ್ಲರದು ಇರಬೇಕು.
ಇರಬೇಕು, ಕಡ್ಡಾಯವಾಗಿರಬೇಕು. ಅಂದ್ರೆ ಅವ್ರು ನೋಡೋ ಉದ್ದೇಶ ಅಂದರೆ ಭಾರತೀಯತೆ ಇದಾರೋ ಇಲ್ಲೋ, ಇಂಡಿಯನ್ ನ್ಯಾಷನಲ್ ಅನ್ನೋದು ಅವ್ರ ಉದ್ದೇಶ ಬಹುಶಃ. ಅದಕ್ಕೆ ನಾವು ಹೇಳ್ತಾ ಇದೀವಿ, ಮತ್ತು ಅದನ್ನು ಕೊಡಲೇಬೇಕಾಗ್ತೈತೆ, ಕೊಡಬೇಕು.
ಸರ್, ಈಗ ಮ್ಯಾಪಿಂಗನ್ನು ಯಾರು ಮಾಡ್ತಾ ಇದ್ದಾರೆ ಸರ್? ರೆವೆನ್ಯೂ ಡಿಪಾರ್ಟ್ಮೆಂಟ್ದವ್ರು ಮಾಡ್ತಾ ಇದ್ದಾರೆ ಎಲ್ಲ?
ಎಲ್ಲ ಮಿಕ್ಸ್ ಆಗಿ ಅದು ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರು ಅಂಡರ್ the DC BLOಗಳು ಇರ್ತಾರೆ, ಮಾಡ್ತಾರೆ.
BLO.
28 ತಾರೀಕು ಒಂದು ಮತ್ತೊಂದು ಸಭೆ ಮಾಡ್ತಾರೆ, 28ಗೆ ಒಂದು.
28.
ಅವಾಗ 90 ಅಬವ್ ಹೋಗ್ಬೋದು ಅಂತ ಒಂದು ಆಸೆ ಇದ್ರೆ ಅಬೌವ್ 90. ಸೊ 10% ಯಾಕೆ ನಿಂತಿದೆ ಅಂತ ಅವಾಗ ಅವ್ರು ಡೆಡ್ಲೈನ್ ಏನಿಲ್ಲ, ಇನ್ನೂ ಡೆಡ್ಲೈನ್ ಅವ್ರು ಕೊಟ್ಟಿಲ್ಲ.
ಡೆಡ್ಲೈನ್ ಏನಾದರೂ ಐತೆ ಸರ್?
ನಾವು ಬೇಗ ಮುಗಿಸ್ಬೇಕಂತ ನಮ್ಮ ಪ್ಲ್ಯಾನು, ಸ್ಟೇಟ್ನಲ್ಲಿ ಬೇಗ ಮುಗಿಸ್ಬೇಕಂತ ನಮ್ಮದು ಬೆಳಗಾವಿ ಜಿಲ್ಲೆ.
ಸರಿ, ಪುಷ್ಪ ಹರಾಜು ಕೇಂದ್ರ.
ಮೊದಲೇ ಪ್ರಿಪೇರ್ಡ್ ಆಗ್ತಾ ಇದ್ದೀರಿ ನೀವು. ಮುಂದೆ ಹಿಂಗೆ ಡೈರೆಕ್ಷನ್ ಬರ್ಬೋದು, ಅದಕ್ಕೆ ಪ್ರಿಪೇರ್ಡ್ ಆಗ್ಬೇಕಂತ ಮೊದಲೇ ಪ್ರಿಪೇರ್ಡ್.
ಮೊದಲೇ ಪ್ರಿಪೇರ್ ಆಗಿ ರೆಡಿ ಇರ್ತೀವಿ.
ಸರಿ, ಪುಷ್ಪ ಹರಾಜು ಕೇಂದ್ರ ಇದ್ದರು ಕ್ಯಾಂಟೋನ್ಮೆಂಟ್ದವ್ರು ಮತ್ತೊಂದು ಇದನ್ನು ಮಾಡ್ತಾರೆ.
ಗೊಂದಲ ಸೃಷ್ಟಿಯಾಗಿದೆ, ಅದೇನೋ AC ಅವ್ರ ಅದ್ರ ಬಗ್ಗೆ ಆ್ಯಕ್ಷನ್ ತೊಗೊಂತ ಹೇಳಿದಾರೆ. ಅದು ಆಗ ಯಾಕಂದ್ರೆ ಈಗಾಗಲೇ ಒಂದು ಇದೆ ರೀ, ಇವರೊಂದೇನೋ ಅಡಿಷನ್ ಮಾಡ್ಯಾರ, ಹಿಂಗಾಗಿ ಪ್ರಾಬ್ಲಮ್ ಆಗಿದೆ.
ಎಡಿಷನಲ್ ಮಾಡಕ್ಕೆ ಬರಲ್ಲ ಅಂತಂತಂದರು ಅವ್ರು.
ಮಾಡಿದ್ದಾರೆ, ಬಹುಶಃ ಮಾಡಿದ್ದಾರೆ. DC ಅವ್ರು ಅಟೆಂಡ್ ಮಾಡ್ತಿದ್ದಾರೆ.
ಸರಿ, ಮೊನ್ನೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಈ DCC ಬ್ಯಾಂಕ್ನಿಂದ ರೈತರಿಗೆ ಸಾಲ ಕೊಟ್ಟರೆ ಇದು ಅಭಿವೃದ್ಧಿ ಆಗಲ್ಲ,
ಬ್ಯಾಂಕ್ಗಳೆಲ್ಲ ನಷ್ಟ ಆಗ್ತಾವ ಅಂತ
ನಷ್ಟ
ನಷ್ಟ ಆಗತ್ತೆ
ಹೇಳಿ
ಆಗ್ತಾವ.
ಅಂತ ನಿಜಾನ ಸರ್?
ಹಂಗೆ ಹೇಳಿಲ್ಲ, ಲಿಮಿಟ್ ಇದೆ ಅದಕ್ಕೊಂದು. ಆ ಲಿಮಿಟ್ವರೆಗೆ ನಾವು ಕೊಡೋಣ, ಕೊಟ್ಟ ಮ್ಯಾಗ ಕಮರ್ಷಿಯಲ್ ಕೊಡೋಣ, ಬೇರೆ ಬ್ಯಾಂಕೆಲ್ಲ ಕಮರ್ಷಿಯಲ್ ಕೊಡ್ತಾರೆ ಅಂತ ಅವ್ರು ಹೇಳಿದಂಥ ಉದ್ದೇಶ ನನಗೆ ಗೊತ್ತಿದ್ದ ಬಗ್ಗೆ. ಅವ್ರಿಗೆ ಗೈಡ್ಲೈನ್ಸ್ ಇದೆ, RBIದವರು ನಬಾರ್ಡ್ದವರು ಒಂದು ಗೈಡ್ಲೈನ್ಸ್ ಕೊಟ್ಟಿರ್ತಾರೆ, ಇಷ್ಟು ನೀವು ಕೊಡಲೇಬೇಕು ರೈತರಿಗೆ. ಅದು ಕೊಟ್ಟ ಮ್ಯಾಗೆ ಉಳಿದಿದ್ದು ಈಗ ಹೆಂಗಾರು ಆಲ್ರೆಡಿ ಕೊಡ್ತಾ ಇದ್ದಾರೆ. ಈಗ ಬೇರೆ ಬೇರೆ ಶುಗರ್ ಫ್ಯಾಕ್ಟ್ರಿಗೆ ಕೊಡ್ತಾರೆ, ಮೆಡಿಕಲ್ ಕಾಲೇಜಿಗೆ ಕೊಟ್ಟಿದ್ದಾರೆ, ಹೋಟೆಲಿಗೆ ಕೊಟ್ಟಿದ್ದಾರೆ, ಮಾಲಿಗೆ ಕೊಟ್ಟಿದ್ದಾರೆ, ಮತ್ತು ಇನ್ನೊಂದು ಇಂಡಸ್ಟ್ರಿಗೆ ಕೊಟ್ಟಿದ್ದಾರೆ. ಸೊ ಅವ್ರು ಹೇಳುವಂಥ ಉದ್ದೇಶ, ರೈತರಿಗೆ ಎಷ್ಟು ನಮಗೆ ಕೋಟ ಇದೆ ಅಷ್ಟು ಕೊಡೋಣ ಅಷ್ಟೇ. ಯಾಕಂದ್ರೆ ಅವರು ಹೆಚ್ಚಿಗೆ ಕೊಡ್ಲಿಕ್ಕೆ ಆಗೋಲ್ಲ. ಒಂದು ರೈತರಿಗೆ ಇಷ್ಟು ಕೊಡಬೇಕಂತ RBI guidelines ಇದೆ, ನಬಾರ್ಡ್ಸ್ ಗೈಡ್ಲೈನ್ಸ್ ಇದೆ, ಅಷ್ಟು ಕೊಡ್ತಾರೆ, ಕೊಡಲೇಬೇಕು. ಯಾಕಂದ್ರೆ ಅದು ರೈತರ ಬ್ಯಾಂಕ್ ಅದು.
ಇಲ್ಲ, ರೈತರಿಗೆ ಕೊಟ್ಟರೆ ಲಾಸ್ ಅಂತ ಹೇಳಿ,
ಲಾಸ್ ಇದೆ ಅಂತ ಹೇಳ್ತಾರೆ ಸರ್.
ಲಾಸ್ ಅಂದ ಹೇಳಿಕೆನ ರೈತರಿಗೆ ಸ್ವಲ್ಪ ಆಕ್ರೋಶ.
ಲಾಸ್ ಇದೆ ಅಂತ ಹೇಳತ್ಲೆ ಅದು ಆಕ್ರೋಶಕ್ಕೆ ಕಾರಣ ಇದೆ ರೈತರದ್ದು.
ಇಲ್ಲ, ಲಾಸ್ ಆದರೂ ಕೊಡಬೇಕಾ, ಲಾಸ್ ಇಲ್ಲಕ್ಕೂ ಕೊಡಬೇಕು. ಯಾಕಂದ್ರೆ ರೈತರದ್ದು ಅದು.
ಸರ್ಕಾರ ಡೈರೆಕ್ಷನ್ ಸಲುವಾಗಿ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾರೆ ಸರ್.
ಅವರು ಲಾಸ್ ಇದ್ದರೂ ಕೊಡಬೇಕು, ಅದು ಅವ್ರ ಡ್ಯೂಟಿ ಅಲ್ಲ ಅದು. ಅದಕ್ಕೆ ತುಂಬಲಿಕ್ಕೆ ನೋಡಲಿಕ್ಕೆ ಕೇಂದ್ರ ಸರ್ಕಾರ ಇದೆ, ರಾಜ್ಯ ಸರ್ಕಾರ ಅವ್ರು ನೋಡ್ಕೋತಾರೆ. ಅಷ್ಟು ಕೊಟ್ಟ ಮ್ಯಾಗ ನಾವು ಬೇರೆ ಕೊಡೋಣ ಅಂತ ಅವ್ರು ಹೇಳಿರ್ಬೇಕಂತ ನನ್ನ ಭಾವನೆ. ಲಾಸ್ ಆದರೂ ಕೊಡಬೇಕು, ಅದೇನು ಪ್ರಶ್ನೆ ಇಲ್ಲ.
ಸಾಲ ಮಿತಿಯನ್ನು ಹೆಚ್ಚು ಮಾಡಬೇಕು 1 ಲಕ್ಷದ ಒಬ್ಬೊಬ್ಬ ರೈತ.
ಅದ ಇಲ್ಲ, ಅದು ಅಲ್ಲಿ ಕೇಳ್ಬೇಕು. RBI ನಬಾರ್ಡ್ದವರು ಹೆಚ್ಚು ಮಾಡಬೇಕು, ಇವ್ರು ಮಾಡಲಿಕ್ಕೆ ಅಧಿಕಾರ ಇಲ್ಲ.
ಸರ್, ನಿನ್ನೆ ಚಂದ್ರರಾಜ್ ಹಟ್ಟಿಹೊಳಿ ಅವರು ಶಿವಕುಮಾರ್ ಅವರಿಗೆ ಒಳ್ಳೆಯ ಸುದ್ದಿ ಭಾಳ ಬೇಗ ಬರಲಿದೆ, ಎಲ್ಲ ಫಲಪ್ರದ ಮಾತುಕತೆ ಫಲಪ್ರದ ಆಗಿದೆ ಹೈಕಮಾಂಡ್ ಮಟ್ಟದಲ್ಲಿ ಅಂತ ಹೇಳಿದರು.
ಪಕ್ಷಕ್ಕಾಗಿ ಸಾಕಷ್ಟು ದುಡಿದಿದ್ದಾರೆ.
ಸಮಯ ಹತ್ತಿರ ಬಂದಿದೆ ಅಂತ ಹೇಳಿ, ಶುಭ ಹತ್ತಿರ, ಶುಭಗಳಿಗೆ ಹತ್ತಿರ ಬಂದಿದೆ.
ಸಮಯ ಹತ್ತಿರ, ಶುಭಗಳಿಗೆ ಹತ್ತಿರ ಬಂದಿದೆ.
ಅದು ಅದ್ರ ಬಗ್ಗೆ ನಮಗೇನೂ ಗೊತ್ತಿಲ್ಲ, ಅದ್ರ ಬಗ್ಗೆ ನಾವೇನು ರಿಯಾಕ್ಟ್ ಮಾಡೋದಿಲ್ಲ.
ಸರಿ, DP ZP election ಯಾವಾಗ?
ಅದು ಬಂದರೆ ಜೂನ್ ಜುಲೈದಾಗ ಬರ್ಬೋದು, ಈಗೇನು ಬರಲಿಕ್ಕಿಲ್ಲ. ಫಸ್ಟು ಗ್ರಾಮ ಪಂಚಾಯತಿ, ಫಸ್ಟ್ ಗ್ರಾಮ ಪಂಚಾಯತಿ ಆದ ನಂತರ ಅದು ಬರ್ಬೋದು.
ಸರ್, ಈಗ ಬಜೆಟ್ ಬರ್ತಾ ಇದೆ, ಬೆಳಗಾವಿ ಜಿಲ್ಲೆಗೆ ಮತ್ತೇನೇನು ಕೇಳಬೇಕಂತ ಹೇಳಿ ತಯಾರಿ ಮಾಡ್ತಾರೆ.
ಬೆಳಗಾವಿ ಜಿಲ್ಲೆಗೆ ಎಕ್ಸ್ಟ್ರಾ ಕೇಳಬೇಕಂತೆ, ನಾವು ಹಿಂದಿನ ಯಾವುದು ನಾವು ಎಕ್ಸ್ಟ್ರಾ ಕೇಳಿಲ್ಲ, ನಮ್ಮ ಅನುದಾನದಲ್ಲಿ ಅದು ಆ್ಯಡ್ ಮಾಡ್ತಾಯಿದ್ವಿ. ಸೊ ಬರಲಿ, ಮೊದಲು ನಮಗೆ ಅಲಾಟ್ ಮಾಡಲಿ ಅವರು. ನಮ್ಗೆ ಅಲಾಟ್ ಮಾಡಿದ್ಮ್ಯಾಗ ನಾವು ಅದಕ್ಕೆ ಯಾವುದು ಬೇಕೋ ಕೊಡ್ತೀವಿ. ನಮ್ಮ ಇಲಾಖೆಯಿಂದ ಎಲ್ಲ ರಸ್ತೆ ಬ್ರಿಡ್ಜಸ್ಸು ತೊಗೊಳ್ತಾ ಇದ್ದೀವಿ. ಸೊ ನಾವು ಇನ್ನು
ಅಂದ್ರೆ ಜಿಲ್ಲೆಯಿಂದ ಯಾವ ಪ್ರಸ್ತಾವನೆ ಕೊಟ್ಟಿದ್ದಾರೆ
ಜಿಲ್ಲೆಯಿಂದ ಬೆಳಗಾವಿ ಜಿಲ್ಲೆ.
ಸದ್ಯಕ್ಕೆ ಯಾವುದೂ ಇಲ್ಲ. ಅವರವರು MLAಗಳು ಕೊಡಬೇಕಾಗಿದೆ. ಕೆಲವರು ಆಯಾ ಇಲಾಖೆ ಕೊಟ್ಟಿದ್ದಾರೆ, ಕೆಲವರು ನೇರವಾಗಿ. ಹೆಚ್ಚು ಕೊಟ್ಟದ್ದು ನೀರಾವರಿಗೆ, ಕೆರೆ ತುಂಬುವ ಯೋಜನೆ ಕೊಟ್ಟಿದ್ದಾರೆ. ಸೊ ಅದು ಯಾಕಂದರೆ ಅವ್ರಿಗೂ ಅವ್ರ ಕಾನ್ಸ್ಟಿಟ್ಯೂನ್ಸಿ ಸಂಬಂಧಪಟ್ಟದ್ದು ನೇರವಾಗಿ ಅವ್ರು ಕೊಡ್ತಾರೆ. ಸೊ ಅದು ಹೆಚ್ಚು ಡಿಮಾಂಡ್ ಇರೋದು ನೀರಾವರಿ, ಕೆರೆ ತುಂಬೋದು ನಮ್ಮ ಜಿಲ್ಲೆಯಲ್ಲಿ.
ಸರ್, ಈಗ ಹಿಡಕಲ್ ಡ್ಯಾಮ್ ಹತ್ರ ಬೃಂದಾವನ್ ಮಾದರಿ ಗಾರ್ಡನ್ ಆಗಬೇಕು, ಗೋಕಾಕ್ ಫಾಲ್ಸ್ ಅಭಿವೃದ್ಧಿ ಆಗಬೇಕು ಅಂತ ಪ್ರಮುಖ ಯೋಜನೆಗಳಿದಾವೆ. ಈ ಬಜೆಟ್ನಾಗ ಏನಾದರೂ ಕೇಳ್ತೀರಾ?
ಇಲ್ಲ, ಬಜೆಟ್ನಾಗೆಲ್ಲ ಅಲಾಟ್ ಆದ್ರಾಗ ತೊಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ಆ ಇಲಾಖೆಗೆ ಅಲಾಟ್ ಆಗೇ ಆಗ್ತದಲ್ಲ, ಆ ಇಲಾಖೆಗೆ ಅಲಾಟ್ ಆಗೇ ಆಗ್ತದೆ. ಸೊ ಅದನ್ನು ನಾವು ತೆಗೆದುಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ, ನಮಗೆ ಯಾವ್ದು ಇಂಪಾರ್ಟೆಂಟ್ ಇದೆ.
ಈಗ ಪ್ರವಾಸೋದ್ಯಮ ಕಾರಿಡಾರ್ ಆಗಬೇಕು, ಹಿಡಕಲ್ ಡ್ಯಾಮು, ಗೋಕಾಕ್ ಫಾಲ್ಸು, ಗೊಡಚಿನಮಲ್ಕಿ ಈ ಥರ ಎಲ್ಲ ಒಂದು ಟೂರಿಸಂ ಕಾರಿಡಾರ್ ಆಗ್ಬೇಕನ್ನುವಂಥದ್ದು ಬೇಡಿಕೆ ಭಾಳ ದಿವಸದಿಂದ ಇದೆ ಸರ್.
ಇಲ್ಲ, ಅದು ಕರೆಕ್ಟ್ ಅದ.
ಪ್ರಪೋಸಲ್
ನೋಡೋಣ, ಯಾವ್ದಾವ್ದು ಇಲಾಖೆಗೆ ಎಷ್ಟಾಯ್ತು ಅದ್ರ ಮ್ಯಾಗ ತೊಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ಪ್ರವಾಸೋದ್ಯಮ ನಮ್ಮ ಇಲಾಖೆ, ಬೇರೆ ಬೇರೆ ಇಲಾಖೆ, ಸೊ ಅದನ್ನು ನಾವು ತೊಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್? ಈ ತಿಂಗಳು CM ಅವ್ರು ಬರ್ತಿದ್ದಾರೆ ಕಾಮಗಾರಿ ಗುತ್ತಿಗೆ ಮೇಲ್ಸೇತುವೆ.
ಇಲ್ಲ, ಇನ್ನೂ ಟೆಂಡ್ರ್ ಆಗಿಲ್ಲ, ನಮ್ಮ ಟೆಂಡ್ರ್ ಆಗಬೇಕಲ್ಲ ಇದು.
ಹಾಂ
ಈಗ DC office ಒಂದು ಟೆಂಡ್ರ್ ಆಗಿದ್ದಾರೆ.
ಹಾಂ,
ಸೊ ನಮ್ಮ ಫ್ಲೈಓವರ್ ಒಂದು ಟೆಂಡ್ರ್ ಆಗಬೇಕು, ಶಾರ್ಟ್ಲಿ ಆಗ್ತದೆ. ಈ ಸಲ ಮಾರ್ಚ್ ಒಳಗೆ ಮಾಡ್ಬೇಕಂತ ಪ್ಲ್ಯಾನ್ ಇದೆ ರೀ.
ಅದು ಬಜೆಟ್ ಒಳಗೆ ಮಾಡ್ತೀರಾ ಹೆಂಗೆ?
ಮಾರ್ಚ್ ಇಲ್ಲ, ಬಜೆಟ್ ಆದಮೇಲೆ.
ಸರ್, ಬಿಫೋರ್ ಟೆಂಡರು ಎಲ್ಲ ಒಪಿನಿಯನ್ ತೊಗೋಬೇಕಂತ ಹೇಳಿದ್ರು ಸರ್ DC ಅವರು.
ತೊಗೊಂಡಿದ್ದಾರೆ, ಎಲ್ಲ ತೊಗೊಂಡಾರ, NOC ತೊಗೊಂಡಾರ, ಎಲ್ಲ ಮುಗಿಸಿದಾರೆ ಅವರು.
ಸಾರ್ವಜನಿಕರು ಒಂದು ಬುದ್ಧಿಜೀವಿಗಳದು ಸಾರ್ವಜನಿಕರದು ಸಭೆ ಮಾಡ್ರಿ ಅಂತ ತಾವು ಡೈರೆಕ್ಷನ್ ಕೊಟ್ಟಿದ್ರು ಸರ್, ಸಭೆ ಆಗಿಲ್ಲ.
ಆ ಸಭೆ ಏನಾಗಿಲ್ಲ, ಇಲಾಖೆವಾರು ಏನೇನು ಸಮಸ್ಯೆ ಇದೆ ಅದನ್ನೆಲ್ಲ ತೊಗೊಳ್ಳೋಂಥ ಪ್ರಯತ್ನ ಮಾಡಿದ್ದಾರೆ. NOCಗಳು, ಫಾರೆಸ್ಟು, ಮಿಲ್ಟ್ರಿ, ಕಾರ್ಪೊರೇಷನು, ಆಮ್ಯಾಗ ನೀರು ಸರಬರಾಜು, PWSS, KSRTC, ಯಾಕಂದ್ರೆ ಅವ್ರದ್ದೆಲ್ಲ ರಸ್ತೆ ಬರ್ತಾರಲ್ಲ ಅದೆಲ್ಲ, ಆಮ್ಯಾಗ ಕೋರ್ಟು, ಸೊ ಅವ್ರದ್ದೆಲ್ಲ ಮೀಟಿಂಗ್ ಮಾಡಿದ್ದಾರೆ. DC ಬಂದ್ಮ್ಯಾಗ ನೋಡೋಣ, ಮಾಡುವಂಗಿದ್ರೆ ಒಂದು ಸಾರ್ವಜನಿಕ ಮಾಡಲಿ ಬೇಕಾದ್ರೆ ಒಂದು.
ಸರ್, ಇದು ESI ಹಾಸ್ಪಿಟಲ್ದು ಟೆಂಡರ್ ಎಲ್ಲ ದುಡ್ಡು ಮಂಜೂರಾಗಿ ಟೆಂಡರ್ ಕರೆದು 6 ತಿಂಗಳಾಯ್ತು. ಇನ್ನೂ ಅದೇನು ವರ್ಕು ಸ್ಟಾರ್ಟ್ ಆಗಿಲ್ಲ. ಹಳೆ ಬಿಲ್ಡಿಂಗ್ ಡೆಮಾಲಿಷ್ ಮಾಡಿಲ್ಲ, ಏನು ಸ್ಟಾರ್ಟ್ ಆಗಿಲ್ಲ. 6 ತಿಂಗಳ ಟೆಂಡರ್ ಕರೆದು 6 ತಿಂಗಳಾಯ್ತು.
ನೋಡೋಣ, DC ಅವ್ರು ಬರಲಿ, ಬಂದು ಅವ್ರು ಟ್ರೈನಿಂಗ್ ಹೋಗಿದಾರೆ, ಬಂದ್ಮ್ಯಾಗ ಅವ್ರಿಗೆ ಮೀಟಿಂಗ್ ಮಾಡ್ಲಿಕ್ಕೆ ಹೇಳ್ತೀವಿ. ಆ ಟೆಂಡ್ರಾಗೆ ಬೇಗ ಕೆಲಸ ಮಾಡಿ ಸ್ಟಾರ್ಟ್ ಮಾಡಕ್ಕೆ ಹೇಳ್ತಾರೆ ಬೇಕಾದ್ರೆ.
6 ತಿಂಗಳಾಗಿ ಹೋಯ್ತು ಸರ್ ಅದು. ಅಟ್ಲೀಸ್ಟ್ ಹಳೆ ಬಿಲ್ಡಿಂಗ್ ಡೆಮಾಲಿಷ್ ಆಗಬೇಕು.
ಓಕೆ, ಚೆಕ್ ಮಾಡ್ತೀವಿ ಬೇಗ ಆಗ್ಬೇಕು, ಯಾಕಂದ್ರೆ ಅದರಿಂದ ಅನುಕೂಲ ಇದೆ ಬಡ ಕಾರ್ಮಿಕರಿಗೆ.
ಈಗ ಬಾಗಲಕೋಟದವ್ರು ಕೆಲವು ಜನ ಗೋಕಾಕ್ದಾಗ ರಿವಾಲ್ವರ್ ತಗೊಂಡು ಓಡಾಡ್ತಾ ಇದ್ರು, SP ಬಂಧನ ಮಾಡಿದ್ದಾರೆ.
ಇವತ್ತು ಒಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ ರೋಡ್ ಸರ್ಕಲ್ ಅಲ್ಲಿ.
ಮಾಡೇ ಮಾಡ್ತಾರೆ, ಮಾಡಬೇಕಲ್ಲ, ಮತ್ತು ಅದೇನು ಪ್ರಶ್ನೆ ಬರೋಕ್ಕಿಲ್ಲ, ಮಾಡಬೇಕು.
ಅಂದ್ರೆ ಬಾಗಲಕೋಟದವರು ಗೋಕಾಕ್ನಲ್ಲಿ ಯಾಕೆ ರಿವಾಲ್ವರ್ ತಗೊಂಡು ಅಡ್ಡಾಡ್ತಾ ಇದ್ದಾರೆ?
ಗೊತ್ತಿಲ್ಲ ಅದೇ, ಅದಕ್ಕೆ ಇವತ್ತು ಮಾಡ್ಯಾರ ಯಾವಾಗ
ಇವತ್ತು ಅರೆಸ್ಟ್ ಮಾಡಿದ್ದಾರೆ.
ಇವತ್ತು
SP ಅವರು Enquiry ಮಾಡ್ತಾರೆ ಅವ್ರು, ಎದಕ್ಕೆ ಮಾಡಿದಾರೆ ಏನು ಮಾಡಿದಾರೆ ಮಾಡಲಿ, ಎನ್ಕ್ವೈರಿ ಮಾಡಲಿ.
SP.
ಓಕೆ.
Thanks.